ಬಾಂಗ್ಲಾ ಹಿಂದೂಗಳ ಜೊತೆಗೆ, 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 ಬಾಂಗ್ಲಾ ಹಿಂದೂಗಳ ಜೊತೆಗೆ.
ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ಸಂಘಟನೆಗಳು ಕೂಡ ಸೇರಿ ಹಿಂದೂಗಳ ಜೊತೆ ನಾವಿದ್ದೇವೆ ಅನ್ನೋ ಸಂದೇಶವನ್ನು ಸಾರಿದ್ದೇವೆ. ಏನು ನೀವು ಬಾರ್ಡರ್ಗಳಾಕಿ ಗೆರೆ ಎಳೆದು ಗಡಿ ಗೆರೆಗಳು ಅಂತ ಕರೆದು ನಮ್ಮನ್ನು ಬೇರೆ ಬೇರೆ ಮಾಡುವ ಪ್ರಯತ್ನವನ್ನು ಪಟ್ಟಿದ್ದೀರಿ, ಅದು ಯಾವತ್ತೂ ಶಾಶ್ವತವಲ್ಲ. ಹಿಂದೂಗಳು ಗಡಿ ಗೆರೆಗಳನ್ನು ದಾಟಿ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ. ಯಾವುದೇ ಮೂಲೆಯಲ್ಲಿ ಹಿಂದೂಗಳಿಗೆ, ವಿಶ್ವದ ಯಾವುದೇ ಮೂಲೆಯಲ್ಲಿ ಹಿಂದೂಗಳಿಗೆ ತೊಂದರೆ ಆದರೂ ಕೂಡ ನಾವು ಅವ್ರ ಜೊತೆ ಸದಾಕಾಲ ಇರ್ತೀವಿ. ಭಾರತದಲ್ಲಿರ್ತಕ್ಕಂಥ ಹಿಂದೂಗಳ ಹೃದಯ ಮಿಡಿಯುತ್ತೆ. ನಮ್ಮ ಹೃದಯ ಇಲ್ಲ ಅಂದರೆ ನಾವು ಕಲ್ಲು ಮನುಷ್ಯರು, ಮನುಷ್ಯತ್ವ ಹೀನರು, ನಮ್ಮಲ್ಲಿ ಯಾವುದೇ ರೀತಿ ಮಾನವೀಯತೆ ಉಳಿದಿಲ್ಲ ಅಂತ. ಇವತ್ತು ಮಾನವತ್ವದ ಬಗ್ಗೆ, ಮಾನವೀಯತೆ ಬಗ್ಗೆ ಭಾಳ ದೊಡ್ಡ ದೊಡ್ಡ ಪ್ರವಚನವನ್ನು ಕೊಡ್ತಕ್ಕಂಥ, ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತಕ್ಕಂಥ, ದೊಡ್ಡ ದೊಡ್ಡ ಪ್ರತಿಬಂಧಕಗಳನ್ನು ಬರೀತಕ್ಕಂಥ ಸಾಹಿತಿಗಳಾಗಿರ್ಬೋದು, ಎಡಚರರು, ಬುದ್ಧಿಜೀವಿಗಳು, JNUನ ಭಾಳ ದೊಡ್ಡ ದೊಡ್ಡ ಭಾರತ್ ತೊಡಂಗೆ ಅಂತ ಹೇಳಿದವರೆಲ್ಲ ಎಲ್ಲಿ ಹೋದ್ರು ಇವತ್ತು? ಭಾರತದ ಬಾಂಗ್ಲಾದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಮಾನವೀಯತೆ ಮೇಲೆ, ಮನುಷ್ಯತ್ವದ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ಅಲ್ವಾ, ಕ್ರೌರ್ಯ ಅಲ್ವಾ? ಎಲ್ಲಿದ್ದೀರಿ ನೀವಿವತ್ತು? ಆದರೆ ನಾವು ಯಾವಾಗಲೂ ಅವ್ರ ಜೊತೆಗಿದ್ದೀವಿ ಅನ್ನೋ ಬಹಳ ಗಟ್ಟಿ ಸಂದೇಶ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲರೂ ಸೇರಿ ಕೊಟ್ಟಿದ್ದೇವೆ. ಮುಂದೆಯೂ ಕೂಡ ನಾವು ಅವರೆಲ್ಲರ ಜೊತೆ ನಿಂತಿದ್ದೇವೆ. ವಿಶ್ವದ ಯಾವುದೇ ಮೂಲೆಯಲ್ಲಿ ಹಿಂದೂಗೆ ತೊಂದರೆ ಆದರೂ ಕೂಡ ನಾವು ಅವ್ರ ಜೊತೆ ಸದಾಕಾಲ ನಿಲ್ತೇವೆ. ಅದೇ ರೀತಿ ಮತ್ತೇನಾದರೂ ಭಾರತದಲ್ಲಿ ನಡೆಯುತ್ತೆ ಅಂತ ಅನೇಕರು ಹೇಳಿಕೆ ಕೊಡ್ತಾ ಇದ್ದಾರೆ. ಭಾಳ ದೊಡ್ಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಯಾವ ರೀತಿ ಬಂದರೂ ಅದೇ ರೀತಿ ಓಡಬೇಕಾಗುತ್ತೆ. ಇತಿಹಾಸವನ್ನು ನೆನ್ಕೊಳ್ಳಿ. ನಾವು ಸುಮ್ಮನೆ ಹಿಂದೂಗಳನ್ನು ಕೆಣಕುವ ಕೆಲಸವನ್ನು ಮಾಡಬೇಡಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ಮನವಿ ಮಾಡೋಕ್ಕೆ?
ರಾಜ್ಯ ಸರ್ಕಾರಕ್ಕೆ ಏನು ಮನವಿ ಮಾಡೋಣ? ಮನವಿ ಕೇಳೋ ಯೋಗ್ಯತೆ ಕೂಡ ಅವರಿಗಿಲ್ಲ. ಕೇಂದ್ರ ಸರ್ಕಾರದ ಪ್ರಧಾನಿಗಳಿಗೆ ಮತ್ತು ವಿಶ್ವ ನಾಯಕರುಗಳಿಗೆ, ಹಾಗೆ ನಾನು ವಿದೇಶಾಂಗ ಸಚಿವರಿಗೆ ನಾನು ಮನವಿ ಮಾಡಿಕೊಳ್ಳೋದು, ಈ ಕೂಡಲೇ ನೀವು ಬಾಂಗ್ಲಾದ ಹಿಂದೂಗಳ ರಕ್ಷಣೆಗೆ ಮುಂದಾಗಿ ವಿದೇಶಾಂಗ ಸಚಿವರು ಆ ವಿದೇಶಾಂಗದ ಸಚಿವರ ಜೊತೆ ಮಾತಾಡಿ, ಬಾಂಗ್ಲಾದವರ ಜೊತೆ, ವಿಶ್ವ ಸಂಸ್ಥೆಯ ಜೊತೆ ಮಾತಾಡಿ ಕೂಡಲೇ ಹಿಂದೂಗಳ ರಕ್ಷಣೆಗೆ ಮುಂದಾಗಬೇಕು. ಬಾಂಗ್ಲಾದ ಅಲ್ಪಸಂಖ್ಯಾತರ ಜೊತೆ ನೀವು ನಿಲ್ಲಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ಬಾಂಗ್ಲಾದ ಪ್ರಧಾನಿಗೆ ಸುರಕ್ಷಿತ ಸ್ಥಳ ಭಾರತ ಅನ್ನೋದು ಹೇಗೆ ಗೊತ್ತಾಯಿತೋ ಹಾಗೆ ಭಾರತ ಆ ಜಾಗದಲ್ಲೂ ಕೂಡ ಹಿಂದೂಗಳನ್ನು ಸುರಕ್ಷಿತವಾಗಿ ಇಡುತ್ತೆ ಅನ್ನೋದನ್ನು ನೀವು ಸಾಧಿಸಿ ತೋರಿಸ್ಬೇಕು. ಕೇವಲ ಪ್ರಧಾನಿಗಲ್ಲ, ಅಲ್ಲಿರ್ತಕ್ಕಂಥ ಪ್ರಧಾನಿ ಓಡ್ ಬಂದಿದ್ದರಿಂದ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ತೊಂದರೆ ಆಗಿದೆ. ಯಾವ ಹಿಂದೂಗಳು ನನ್ನ ಪ್ರಧಾನಿ ಶೇಖ್ ಹಸೀನಾ ನಮ್ಮನ್ನು ರಕ್ಷಣೆ ಮಾಡ್ತಾಳೆ ಅಂತ ಓಟ್ ಹಾಕಿದ್ಲು, ಆ ಶೇಖ್ ಹಸೀನಾ ಇವತ್ತು ಓಡಿ ಬಂದು ಇಲ್ಲಿ ಭಾರತದಲ್ಲಿ ರಕ್ಷಣೆ ತಗೊಳ್ತಾ ಇದ್ದರೆ ಕೇವಲ ಪ್ರಧಾನಿಗೆ ರಕ್ಷಣೆ ಕೊಡೋದಲ್ಲ, ಅಲ್ಲಿರ್ತಕ್ಕಂಥ ಹಿಂದೂಗಳಿಗೂ ಕೂಡ ರಕ್ಷಣೆ ಕೊಡಬೇಕಾಗಿರೋದು ನಿಮ್ಮದೇ ಜವಾಬ್ದಾರಿ ಇದೆ ಮೋದಿಯವರೇ. ಹಾಗಾಗಿ ನಾನು ಮೋದಿಜಿಯವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ವಿದೇಶಾಂಗ ಸಚಿವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಈ ಕೂಡಲೇ ಹಿಂದೂಗಳ ಸಮಸ್ಯೆಗೆ ಪರಿಗಣಿಸಿ ಜೊತೆಗೆ ನಿಂತ್ಕೊಳ್ಳಿ. ಆದರೆ ಒಂದಂತೂ ನಿಂತ್ಕೊಳ್ಳಿ, ನೀವು ಯಾರೂ ನಿಂತ್ಕೊಳ್ಳಿಲ್ಲ ಅಂತ ಅಂದರೆ ಬಾಂಗ್ಲಾದಲ್ಲಿ ಬಹಳ ದೊಡ್ಡ ಇದು ನಡೆದೇ ನಡೆಯುತ್ತೆ. ಅಲ್ಲಿರ್ತಕ್ಕಂಥ ಹಿಂದೂಗಳ ಕೈ ಕಟ್ಟಿ ಕೂರೋದಿಲ್ಲ, ಈಗಾಗಲೇ ಬೀದಿಗಿಳಿದಿದ್ದಾರೆ. ಮುಂದೆ ನಡೀತಾ ಇರ್ತಕ್ಕಂಥ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದರೆ ಅದಕ್ಕೆ ಭಾರತದ ಸರ್ಕಾರವೂ ಕಾರಣ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಈಗಲೇ ಶಾಂತಿಯ ಸೌಹಾರ್ದತೆ ಬಗ್ಗೆ ನೀವು ಈಗ ಹೋಗಿ ಮಾತಾಡಿ.
बांग्लादेश में जो हिंदुओं पे अत्याचार हुआ है उसके विरोध में हम सब लोग यहाँ पे जमा हुए हैं। काफ़ी संगठन वाले यहाँ पे आए थे, सब लोगों ने अपने अपने विचार व्यक्त किए हैं और भारत में उसकी जो प्रतिक्रिया हुई है, जो विपक्ष के नेतागण हैं जिनका नाम लेना मैं उचित नहीं समझता हूँ, उन्होंने भी कहा कि हिंदुस्तान में भी जो बांग्लादेश में घटना घटी है वो हिंदुस्तान में भी हो सकती है। ये क्लियरली बताता है कि देश का जो अपोजिशन है वो चाहता है कि भारत में भी बांग्लादेश की तरह स्थिति उत्पन्न हो और यहाँ पे भी दंगे फसाद हो, अनजान लोगों की हत्याएं हो, बलात्कार हो। मगर मैं आज हमारे इस प्रतिघटना जो भी हम लोगों ने प्रतिघात यहाँ पे किया है उस माध्यम से देश के विपक्षी दलों को ये कहना चाहता हूँ कि बांग्लादेश में जो हुआ है उसकी पुनरावृत्ति हिंदुस्तान में होने की कोई संभावना नहीं है। हिंदुस्तान की अर्धसैनिक सेना, पुलिस वगैरह इतने सशक्त हैं कि जो भी समाजकंटक हैं और जो भी देश विरोधी लोग हैं उनको ख़त्म करने में एक मिनट का भी समय नहीं लगेगा। वो ऐसी कोई कोशिश यहाँ न करें। और एक मकसद हमारा ये भी था कि बांग्लादेश के हिंदुओं के साथ जो भी अत्याचार हो रहा है उसके लिए हिंदुस्तान के समस्त हिंदू संगठन उनके साथ हैं। वैसे पिछले 2 दिन से वहाँ के हिंदू संगठन भी काफ़ी एक्टिव हो चुके हैं, उन्होंने वहाँ पे प्रतिशोध चालू किया है। उन सबको हमारा समर्थन है, वो अपने आप को अलग ना समझे, हम उनके साथ खड़े हैं और सदा खड़े रहेंगे।
ನೋಡಿ, ಈಗ ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಿರುವಂತಹ ವಿಕೃತ ಮನಸ್ಥಿತಿಯ ವ್ಯವಸ್ಥೆ ಇದೆಯಲ್ಲ, ಅದು ಅಲ್ಲಿ ಭಾರತ ದೇಶದ ಜನರನ್ನು, ಅಲ್ಲಿನ ಪ್ರಜೆಗಳನ್ನು ಭಾಳ ಸಂಕಷ್ಟಕ್ಕೆ ಈಡು ಮಾಡಿದೆ. ಅದರಲ್ಲೂ ಕೂಡ ಹಿಂದೂಗಳಂತಲೂ ಹೀನಾಯ ಪರಿಸ್ಥಿತಿಗೆ ತಲುಪಿ ಇವತ್ತು ಅಂಥ ವಿಕೃತ ಚಿತ್ರಗಳನ್ನು, ವಿಕೃತ ಸ್ಟೋರಿಗಳನ್ನು ನಾವು ನೋಡ್ತಾನೆ ಇದ್ದೀವಿ. ಆದರೆ ಈ ಇಂಥ ಮನಸ್ಥಿತಿ ಇರುವಂಥವ್ರು ಇವತ್ತು ಯಾವತ್ತು ನಾವು ಜಾತ್ಯತೀತರು ಅಂತ ಹೇಳಿದ್ರು ಇದ್ರ ಬಗ್ಗೆ ಯಾಕೆ ದನಿ ಎತ್ತುತ್ತಾ ಇಲ್ಲ? ಕೇವಲ ನಮ್ಮ ಭಾರತದಲ್ಲಿರುವ ಮಾತ್ರ ಹಿಂದೂಗಳು ಹಿಂದೂಗಳ, ಅಲ್ಲಿರೋರು ಹಿಂದೂಗಳಲ್ವಾ? ಅರ್ಥ ಮಾಡ್ಕೊಳಕ್ಕಾಗೋದಿಲ್ವ ಈ ನಾಯಕರುಗಳು ಇದನ್ನು ಅಂತ ನನ್ನೊಂದೊಂದು ಪ್ರಶ್ನೆ. ಎರಡನೇದಾಗಿ ಇವ್ರು ಏನು ಅಂದ್ಕೊಂತಾರೋ, ಇವತ್ತು ನೋಡಿ ಅಲ್ಲಿ ಮಾತ್ರ ನಡೀತಿರೋರು ಮಾತ್ರ ಹಿಂದೂಗಳಿಗೆ ಅತ್ಯಾಚಾರ ಆಗಿದೆ, ನಮಗೆ ಅಲ್ಲಿ ಮಾತ್ರ ನಡೀತಿರೋ ಹಿಂದೂಗಳಿಗೆ ಬೆದರಿಕೆಗಳು ಬರ್ತಾ ಇದ್ದಾವೆ, ಅಲ್ಲಿ ಹೀನಾಯ ಪರಿಸ್ಥಿತಿ ಇದಾಗಿದೆ, ಆದರೆ ನಮಗೇನೂ ಆಗಿಲ್ಲ ಅನ್ನುವಂಥ ಮನಸ್ಥಿತಿ ಇದಲ್ಲ, ಇದು ನಮ್ಮ ದುಷ್ಟ ಮನಸ್ಥಿತಿಗೆ ಮೊದಲನೇದು. ಯಾಕಪ್ಪ ಅಂದರೆ ಅಂಥ ಮನಸ್ಥಿತಿ ಇದೆಯಲ್ಲ, ಅಂಥ ಮನಸ್ಥಿತಿ ನಮ್ಮ ಹಿಂದೂಗಳಲ್ಲಿ ಬರಬಾರ್ದು. ಯಾಕಪ್ಪ ಅಂದರೆ ಅಲ್ಲಿ ಆಗಿರುವಂಥ ಪರಿಸ್ಥಿತಿನ ನಮ್ಮ ಮನೆಗಳಲ್ಲೂ ಬಂದಿದ್ದರೆ ನಾವು ಸುಮ್ಮನೆ ಇರ್ತಿದ್ವಾ? ಅರ್ಥ ಮಾಡ್ಕೊ. ಅದೇ ನೋಡಿ, ಸ್ಕೂಲಲ್ಲಿ ಬಾಂಬ್ ಬಿಟ್ಟಿದೆ ಅಂದ ತಕ್ಷಣ ಇಮಿಡಿಯೇಟಾಗಿ ಹೋಗಿಬಿಟ್ಟು ಇರೋ ಬರೋ ಮಕ್ಕಳನ್ನೆಲ್ಲ ಬಾಯಲ್ಲಿ ಬೀಜ ಬಿದ್ದಿರೋ ಥರ ಹೋಗ್ಬಿಟ್ಟು ಇರೋ ಬರೋ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ವಿ. ಆದರೆ ಇವತ್ತು ಹಿಂದೂಗಳ ಮೇಲೆ ದಾರುಣವಾದಂಥ ಕೃತ್ಯಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರೆ ನಾವು ಯಾಕೆ ಎಚ್ಚೆತ್ಕೊಳ್ಳೋಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ?
ಹಿಂದೂಗಳಲ್ಲಿ ಯಾಕೆ ಮಾಡ್ತಾ ಇಲ್ಲ? ಅಂಥ ಮನಸ್ಥಿತಿ ಯಾಕೆ ಬರ್ತಾ ಇಲ್ಲ ನಮ್ಮ ಹಿಂದೂಗಳಲ್ಲಿ? ಇವತ್ತು ಸಂಘಟನೆಗಳು ಬಂದಿದ್ದಾವೆ, ಹೋರಾಟ ಮಾಡ್ತೇವೆ, ಆದರೂ ಕೂಡ ನಮ್ಮ ಹೆಣ್ಣು ಮಕ್ಕಳನ್ನ ಇನ್ನೂ ಜಾಗೃತವಾದಂಥ ಮನಸ್ಥಿತಿ ಇಲ್ಲ. ಯಾಕೆ ಅಂದರೆ ಅವರಲ್ಲಿರುವಂಥ ಸಂಸ್ಕಾರ ಇದನ್ನು ತೋರಿಸ್ಕೊಡ್ತಾ ಇದೆ. ಆದರೆ ನಮ್ಮ ವ್ಯವಸ್ಥೆ ಬದಲಾಗಬೇಕಾಗಿದೆ. ಅವ್ರಿಗೆ ಸಿಗಬೇಕಾದಂಥ ಸಂಸ್ಕಾರವಂತ ಶಿಕ್ಷಣ ಸಿಕ್ಕಿದಿದ್ದರೆ ಅವರು ಜಾಗೃತರಾಗ್ತಾ ಇದ್ದು, ಹೌದು ಅಲ್ಲಿರೋರು ನಮ್ಮ ಹಿಂದೂಗಳೇ, ಇಲ್ಲಿರೋರು ನಮ್ಮ ಹಿಂದೂಗಳೇ, ನಾವು ಜಾಗೃತ ಆಗಬೇಕು. ಇವತ್ತು ಬಾಂಗ್ಲಾದೇಶಕ್ಕೆ ಇಡೀ ಅತಿ ಹೆಚ್ಚು ಫಂಡ್ ಕೊಟ್ಟಿರುವಂಥದ್ದು ಇಂಡಿಯಾ, ಭಾರತ ದೇಶ. ಈ ಭಾರತ ದೇಶ ಅತಿ ಹೆಚ್ಚು ಫಂಡ್ ಕೊಟ್ಟಿರೋದು ನಮ್ಮ ಹಿಂದೂಗಳಿದ್ದಾರೆ, ಅದು ಒಂದು ದೇಶ ಅಂತ ಹೇಳ್ಬಿಟ್ಟು ಒಂದೇ ವಸುದೈವ ಕುಟುಂಬಕ್ಕೆ ಅಂತ ಹೇಳ್ಬಿಟ್ಟು ಫಂಡನ್ನು ಜಾಸ್ತಿ ಕೊಟ್ಟಿದೆ. ಆದರೆ ಅಲ್ಲಿರೋ ಹಿಂದೂಗಳನ್ನ ಸೇವ್ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಇದು ರಾಷ್ಟ್ರ ಧರ್ಮವನ್ನು ನಿರ್ಧರಿಸುವಂಥ ಜನನಾಯಕರ ಲಕ್ಷಣ ಆಗೋದಿಲ್ಲ.